ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ಡೆಫಿನೆಟಾಗಿ ಜನ ಬಂದೇ ಬರ್ತಾರೆ. ನಮ್ಮ ಕನ್ನಡ ಕನ್ನಡ ಜನ ಜನತೆನೇ ಹಾಗೆ. ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ, ಆ ಥರದ್ದು ಒಂದೆರಡು ಫಿಲ್ಮ್ಗಳು ಗೆದ್ದು ಗೆದ್ರೆ ಸಾಲದು. ಯಾವುದಾದ್ರೂ ಒಂದು ಸಣ್ಣ ಸಿನಿಮಾ ಯಾವುದಾದ್ರೂ ಒಂದು ಗೆಲ್ತು ಅಂದಾಗ ಭಾಳ ಖುಷಿ ಆಗುತ್ತೆ.
ಆ, ನೀವು ಆ, ಅಜಿತ್ ಅವ್ರು ಹೇಗಿದ್ರು, ಮಾಧವನಾಗಿ ಟರ್ನ್ ಆದ್ರಲ್ಲ, ಆ, ಇವಾಗ ನೀವೇನ್ ಲುಕ್ ಅಲ್ಲಿ ಏನಿದ್ದೀರಾ ಹೀಗೆ ಇದ್ರ ಅಜಿತ್ ಅವರು ಮೊದಲು, ಅಥವಾ ಮಾಧವನ್ಗೋಸ್ಕರ ಲುಕ್ ವೈಸ್ ಮಾಧವನ್ಗೋಸ್ಕರ ನೀವು ಚೇಂಜ್ ಆದ್ರ ಅಥವಾ ಅಜಿತ್ ಇದ್ದಿದ್ದೇ ಈಗ?
ಲುಕ್ ವೈಸ್ ಹಾಂ ಅಂದರೆ ಹಾಂ ಇಲ್ಲ ಇಲ್ಲ ಆ್ಯಕ್ಚುಲಿ ನಾನು ಮೊದಲು ಯಾವುದೋ ಒಂದು ಫಿಲ್ಮಿಗೋಸ್ಕರ ಅದೇನೋ ಬೇರೆ ಕಲರ್ ಬೇಕು ಅಂತ ಕಲರ್ ಮಾಡಿದೆ.
ವೈಟ್ ಗಡ್ಡ ಬಿಟ್ಕೊಂಡು ಹಾಗೆ
ಆ ಕಲರ್ ಮಾಡ್ತಾ ಇದ್ದಾಗ ಮತ್ತೆ ಕಂಟಿನ್ಯೂಸ್ ಆ್ಯಕ್ಟ್ ಮಾಡ್ತಿದ್ದೆ, ಕಲರ್ ಮಾಡ್ತಾ ಇದ್ದೆ. ಮತ್ತು ಒಂದೆರಡು ಸತಿ ಆದಾಗ ಒಂದು ಎರಡು ಮೂರು ಬಿಳಿ ಕೂದಲು ಕಾಣಿಸೋಕ್ಕೆ ಶುರುವಾಯಿತು. ಸೊ ಆ್ಯಕ್ಟ್ ಮಾಡಬೇಕು ಅಂತಂದರೆ ನೀವು ಅದನ್ನು ತೆಗಿಬೇಕು, ಮತ್ತೆ ಕಲರ್ ಮಾಡಿದೆ. ಹಾಗೆ ಸುಮಾರು ವರ್ಷಗಳು ಕಲರ್ ಮಾಡಿ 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 ಅದು ಗ್ರೇ ಜಾಸ್ತಿ ಆಗಕ್ಕೆ ಶುರುವಾಯಿತು. At some point I decided no more colouring.
ಬೇಡ. Okay
So colour ಮಾಡೋದು ನಿಲ್ಲಿಸಿದೆ.
ಓಕೆ
ಹಾಗಾಗಿ ನಂದು ಗ್ರೇ ಸ್ವಲ್ಪ ಬೇಗನೆ ಜಾಸ್ತಿ ಆಯ್ತು.
ಓಕೆ ಅಂದ್ರೆ ಅದು ನ್ಯಾಚುರಲ್ ಆಗಿ ಹಾಗೆ ಬಂದಿದ್, ಮಾಧವನ್ಗೋಸ್ಕರ ಏನ್ ಮೇಕ್ ಓವರ್ ಮಾಡ್ಕೊಂಡಿಲ್ಲ?
ಮಾಧವನ್ ಇಲ್ಲ, ಸ್ವಲ್ಪ ಗ್ರೇ ಹಾಗೆ ಬಂತದು. ಅಂದರೆ ಅದನ್ನು ನಾನು ಕಲರ್ ಮಾಡೋದು ನಿಲ್ಲಿಸಿದೆ ಒಂದಿನ. ಡಿಸೈಡೆಡ್ ಇಲ್ಲ ಕಲರ್ ಮಾಡೋದಿಲ್ಲ ಅಂತೇಳಿ.
ಓಕೆ
ಸೊ ಹಾಗಾಗಿ ಆ ಲುಕ್ ನೋಡಿದಾಗ ರಾಘವೇಂದ್ರ ಹುಣಸೂರು ಅವ್ರಿಗೆ ಓ ಇವ್ರು ಸೂಟ್ ಆಗ್ತಾರೆ ಅಂತ ಹೇಳ್ಕೊಂಡು ಇದಾಯಿತು. ಮೇ ಬಿ ಆ ಪರ್ಟಿಕ್ಯುಲರ್ ವೇ ಸ್ಟೈಲಿಂಗ್ ಎಲ್ಲ ಅದೆಲ್ಲ ಡಿಸೈಡ್ ಆಗಿದ್ದೆ ಆಮೇಲೆ. ಅಂದರೆ ಕನ್ನಡಕ ಹಾಕ್ಕೊಳ್ಳೋದು, ಈ ಥರ ಬಾಚ್ಕೊಳ್ಳೋದು ಆ್ಯಂಡ್ ಆಲ್ that, ಜುಬ್ಬ ಹಾಕ್ಕೊಳ್ಳೋದು, ಅದೆಲ್ಲ that was styling ಮಾಡಿದ್ದದು.
ಓಕೆ ಜುಬ್ಬಾ
ಸೊ ನಾನು ಆ ಥರ I am not like ಆ style like that.
ಆರಾಮ್ಸೆ ಫುಲ್ ಆರಾ
I I like wearing T shirts.
Jeans. Okay, ಹಂಗಾರೆ ಮಾಧವ ಇನ್ನು ಅಜಿತ್ ಅಜಿತ್ ಆಗೇ ಇದ್ದಾರೆ, ಬಟ್ ಮೇಕ್ ಓವರ್ ಬಂದು ಅಲ್ಲಿ ಸ್ವಲ್ಪ ಚೇಂಜ್ ಆಗಿದೆ costume wise.
Yes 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 yes.
Okay sir, overall about your industry and about your life ಹೇಳೋದಾದ್ರೆ?
ನಮ್ಮ ಇಂಡಸ್ಟ್ರಿ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮ ಐ ನನಗೆ ತುಂಬ ಆಸೆ. ನನಗೆ ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ತುಂಬ ಬೆಳಿಬೇಕು. ಒಂದೆರಡು ಫಿಲ್ಮು ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ, ಆ ಥರದ್ದು ಒಂದೆರಡು ಫಿಲ್ಮ್ಗಳು ಗೆದ್ದು ಗೆದ್ದರೆ ಸಾಲದು. ಅದು ನಿಜವಾಗ್ಲೂ ಅದು ದಾರಿ ಮಾಡಿಕೊಟ್ಟಿದೆ. ಆ ದಾರಿ ಅಂದರೆ ಅಂಥ ದೊಡ್ಡ ಫಿಲ್ಮ್ಗಳು ಕನ್ನಡ ಇಂಡಸ್ಟ್ರಿಗೆ ದಾರಿ ಮಾಡಿಕೊಟ್ಟಿದೆ.
ಹೌದು, ಪ್ಯಾನ್ ಇಂಡಿಯಾ ಲೆವೆಲ್.
ಆದರೆ ಅದ ಆ ದಾರಿನ ಬಳಸ್ತಿರೋರು ತುಂಬ ಕಮ್ಮಿ ಅಂತ ನನಗನ್ಸುತ್ತೆ. ಯಾಕೆಂದರೆ ನಮ್ಮಲ್ಲಿ ಇಷ್ಟೊಂದು ಸಿನಿಮಾಗಳು ಬರ್ತಾ ಇದ್ದಾವೆ, ಆದರೆ ಅದರಲ್ಲಿ ಗೆಲ್ತಾ ಇರೋರು ತೀರಾ ತೀರಾ ಕಮ್ಮಿ.
ಸೊ ನಾವು ನಾವು ಹಿಂಗೇ ಇರೋದು ಅಂತ ಹೇಳೋದಕ್ಕಿಂತ ನಾವು ನಾವೇನು ಕಮ್ಮಿ ಇಲ್ಲ ಅಂತ ನಾವು ಬೆಳಿಬೇಕು.
ಅಪ್ಡೇಟ್ ಆಗ
ನಮ್ಮ ಇಂಡಸ್ಟ್ರಿ ಅಂದರೆ ಅದಕ್ಕೆ ಯಾವುದಾದ್ರೂ ಒಂದು ಸಣ್ಣ ಸಿನಿಮಾ ಯಾವುದಾದ್ರೂ ಒಂದು ಗೆಲ್ತು ಅಂದಾಗ ಭಾಳ ಖುಷಿ ಆಗುತ್ತೆ. ಯಾಕೆ ಯಾಕೆಂದರೆ ಏನೋ ಒಂದು ಹೋಪ್ ಅನ್ನೋಕ್ಕೆ ಶುರುವಾಗುತ್ತೆ, ನಮ್ಮ ಇಂಡಸ್ಟ್ರಿ ಬಗ್ಗೆ ಏನೋ ಒಂದು ಹೋಪ್ ಅನ್ನೋಕ್ಕೆ ಶುರುವಾಗುತ್ತೆ.
ನಮ್ಮ ಸಿನಿಮಾ
ಯಾವುದೇ ಒಂದು ಸಣ್ಣ ಸಿನಿಮಾ ಒಂಚೂರಾದರೂ ಗೆಲ್ತು ಅಂತಂದಾಗ, ಯಾಕೆಂದರೆ ನಮ್ಮ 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 ಆಡಿಯನ್ಸ್ ಆ್ಯಕ್ಚುಲಿ ಕನ್ನಡ ಆಡಿಯನ್ಸ್ ನೀವು ಟಿ ವಿನಲ್ಲೂ ಆಗಲಿ ಸಿನಿಮಾದಲ್ಲೂ ಆಗಲಿ ನಮ್ಮ ಆಡಿಯನ್ಸ್ ಆರ್ ತುಂಬ ಸ್ಮಾರ್ಟ್ ನಿಜವಾಗ್ಲೂ ನೋಡೋಕೆ ಹೋದ್ರೆ. ಯಾಕೆಂದರೆ ಒಳ್ಳೆ ಸಿನಿಮಾ ಇದ್ದರೆ ಗೆಲ್ಲುತ್ತೆ. ಸಿ ನಾವು ಹೇಳ್ತೀವಿ ಕನ್ನಡ ಸಿನಿಮಾಕ್ಕೆ ಪ್ರೋತ್ಸಾಹ ಕೊಡಿ ಅಂತೆಲ್ಲ, ನಾವು ಥಿಯೇಟ್ರಿಗೆ ಬನ್ನಿ ಅಂತ ಜನ ಹೇಳ್ತಾರಲ್ಲ, ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ಡೆಫಿನೆಟಾಗಿ ಜನ ಬಂದೇ ಬರ್ತಾರೆ.
ಥಿಯೇಟರ್ಗೆ ಬನ್ನಿ.
ನಮ್ಮ ಕನ್ನಡ ಕನ್ನಡ ಜನ ಜನತೆನೇ ಹಾಗೆ. ನೀವು ಬೇರೆ ಅಟ್ಲೀಸ್ಟು ತೆಲುಗು ತಮಿಳಲ್ಲಿ ಆ ಕೆಲವೊಂದು ಕ್ರೇಜ್ ಇರುತ್ತೆ, ಏನೇ ಆದರೂ ಆ ಸಿನಿಮಾಕ್ಕೆ ಹೋಗಿ ಗೆಲ್ಲಿಸ್ಬಿಡ್ತಾರೆ ಅನ್ನೋ ಒಂದು ಇದಿರುತ್ತೆ. ನಮ್ಮ ಕನ್ನಡ ಸಿನಿಮಾ ಹಂಗಲ್ಲ, ಯಾರದೇ ಸಿನಿಮಾ ಆಗಿದ್ರೆ ಬೇಕಾದ್ರೆ ಸೋಲಿಸ್ತಾರೆ ಚೆನ್ನಾಗಿಲ್ಲ ಅಂದರೆ.
ಹೌದು.
ಸೊ ಚೆನ್ನಾಗಿದ್ದರೆ ಯಾರದೇ ಸಿನಿಮಾ ಆಗಲಿ ಗೆಲ್ಲಿಸ್ತಾರೆ. ಸೊ ಅವರು ಇಂಥವ್ರದ್ದೇ ಹೀಗೆ ಮಾಡಿದ್ರೇ ನಾವು ಗೆಲ್ತೀವಿ ಅಂತಲ್ಲ. Kannada audience is very good, definitely ಗೆಲ್ಲಿಸ್ತಾರೆ, ಡೆಫಿನೆಟ್ಲಿ.
ಹೊಸಬ್ರದಾದ್ರೂ ಹೊಸಬ್ರಾದ್ರೂ ಓಕೆ, ಹಳುಬ್ರಾದ್ರೂ ಓಕೆ.
ಆ ಥರದ್ದು ಎಷ್ಟೋ ಎಕ್ಸಾಂಪಲ್ಸ್ ಇದೆ ನಮ್ಮಲ್ಲಿ.
ಹೌದು ಹೌದು.
ಸಣ್ಣ ಸಣ್ಣ ಸಿನಿಮಾಗಳು, ಚೆನ್ನಾಗಿರೋ ಸಿನಿಮಾಗಳು ಕನ್ನಡ ಜನರು ಹೋಗಿದ್ದಾರೆ, ನೋಡಿದ್ದಾರೆ. ಸೊ ಹಾಗಾಗಿ ನಾವು ಒಳ್ಳೆ ಸಿನಿಮಾ ಒಳ್ಳೆ ಸಿನಿಮಾಗಳು ಸಾಕಷ್ಟು ಬರಬೇಕು. ನಂದು ಒಂದು ರೀತಿಯಲ್ಲಿ ಪ್ರಯತ್ನ ಮಾಡಬೇಕು ಅಂತಿದ್ದೀನಿ, ನೋಡೋಣ. ಸೊ ಹಾಂ, ನಿರ್ದೇಶನ ಮಾಡಬೇಕು ಅಂತ ನನ್ನ ಒಂದು ಆಲೋಚನೆ ಇದೆ.
ನಿಮ್ಮ ನಿರ್ಮಾಣ ಸಂಸ್ಥೆಯಿಂದ.
ಸೊ ನೋಡೋಣ, ಅಂದರೆ ಒಳ್ಳೆ ಸಿನಿಮಾ ಮಾಡಬೇಕು, ಜನ ಮಾ ನೋಡಬೇಕು ಅನ್ನೋದು ಆಸೆ ಇದೆ. ಸೊ ಇನ್ನಷ್ಟು ಒಳ್ಳೆ ಸಿನಿಮಾಗಳು ಬರಬೇಕು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ನಾವು ಬೇರೆ ಯಾವ ಇಂಡಸ್ಟ್ರಿಗೂ ಏನೂ ಕಮ್ಮಿ ಇಲ್ಲ, ನಮ್ಮಲ್ಲಿ ಒಳ್ಳೊಳ್ಳೆ ಕತೆಗಳು ಬರಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಅನ್ನೋ ಒಂದು ಆಸೆ ಇದೆ. Let's hope for the best.
ಅಂದ್ರೆ ಆಸ್ ಅ ಆಕ್ಟರ್ ಆಗಿ ಯಾವ ರೀತಿ ಕತೆ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ? ಅಂಡ್ ಫೈನಲ್ ಥಾಟ್ ಅಂತ ತಗೊಂಡಾಗ ಅಜಿತ್ ಅವ್ರಿಗೆ ಯಾವ ರೀತಿ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗುತ್ತೆ ಆಕ್ಟ್ ಮಾಡೋದಕ್ಕೆ, ನೋಡೋದಕ್ಕೆ, ಎವ್ರಿಥಿಂಗ್?
ಆ್ಯಕ್ಟ್ ಮಾಡೋದಕ್ಕಾ? ನನಗೆ there is ಅದೇ ಹೇಳಿದಂಗೆ ನನಗೆ I have no, ನನಗೆ ಯಾವುದೇ ಒಂದು ಲಿಮಿಟೇಷನ್ ನನಗೆ ಯಾವುದೇ ನನಗೆ ನಾನು ವಿಲನ್ ಪಾತ್ರ ಕೊಟ್ಟರು ಮಾಡಬಲ್ಲೆ, ಒಬ್ಬ ಕಾಮಿಡಿಯನ್ ಪಾತ್ರ ಕೊಟ್ಟರು ಮಾಡಬಲ್ಲೆ, ಅಂದರೆ ಮಾಡಬಲ್ಲೆ ಅಂದರೆ ನನ್ನ ಲಿಮಿಟ್ ಲಿಮಿಟ್ ಇದರಲ್ಲಿ ನಾನು ಡೆಫಿನೆಟ್ಲಿ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಬೌಂಡ್ರಿ ಇಲ್ಲ.
ನನಗೆ ಈ ಪಾತ್ರ ಇದ್ದರೆ ಹೀಗೆ ಮಾಡ್ತೀನಿ, ಈ ಥರ ಪಾತ್ರ ಇದ್ದರೆ ಮಾಡೋದಿಲ್ಲ, ಆ ಥರದ್ದೆಲ್ಲ ಇಲ್ಲ. ಅಂದರೆ ಅವು ಅದಕ್ಕೊಂದು ಏನೋ ತೀರಾ ಬೌಂಡ್ರಿಯಿಂದ ಹೊರಗಡೆ ಹೋಗಬಾರ್ದು, ಬಟ್ ಆ ಒಂದು ಲಿಮಿಟೇಷನ್ ಇದ್ದರೆ ಯಾವ ಪಾತ್ರ ಕೊಟ್ಟರು ನಾನು ಮಾಡೋದಕ್ಕೆ ಇಷ್ಟನೇ ನನಗೆ ಡೆಫಿನೆಟ್ಲಿ. ನಾನು ನೋಡೋದಕ್ಕೂ ಅಷ್ಟೇ, ನನಗೆ ಮೇ ಬಿ ತೀರಾ ಹಾರರ್ ಫಿಲ್ಮ್ ನೋಡದೇ ಇರ್ಬೋದು, ಆದರೆ ನನಗೆ ಎಲ್ಲ ಜಾನರ್ ಫಿಲ್ಮ್ಸ್ ಇಷ್ಟ.
ಓಕೆ.
ನನಗೆ ನೀವು ಕೆ ಜಿ ಎಫ್ ಅಂತಂದರೂ ನನಗೆ ಇಷ್ಟ. ಹಾಗೆ ನೀವು ಫೆಸ್ಟಿವಲ್ ಫಿಲ್ಮ್ಸ್ ಅಂತ ಹೇಳಿ ತೀರಾ whatever you call it subtle films ಅಂತಂದರೆ I watch that.
ಸಪ್ತಸಾಗರದಾಚೆ ಕೆನ್ Take example.
ಆ ಆಗಲಿ, ನೀವು ಕನ್ನಡದಲ್ಲಿ ಅಂತ ತಗೊಂಡ್ರೆ ಅಥವಾ ನೀವು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ, ನಿಮ್ಗೆ ಸ್ಪ್ಯಾನಿಷಲ್ಲಾಗಲಿ, ಫ್ರೆಂಚಲ್ಲಾಗಲಿ, ಕೊರಿಯನ್ನಲ್ಲಾಗಲಿ, ಇಂಗ್ಲೀಷ್, ಎನಿ ಲ್ಯಾಂಗ್ವೇಜ್ ಫಿಲ್ಮ್ಸ್, ಬೇರೆ ಬೇರೆ ಲ್ಯಾಂಗ್ವೇಜ್ ಫಿಲ್ಮ್ಸಲ್ಲಿ ಕೂಡ ನಾನು I try to watch different kinds of films, ಅಂದರೆ which are meaningful. So ನನಗೆ it's not about ಇದೇ ಥರ ಇರಬೇಕು, ಹೀಗೆ ಫಿಲ್ಮ್ ಇರಬೇಕು. ನನಗೆ ಕಾರ್ಟೂನ್ ಆ್ಯನಿಮೇಷನ್ ಫಿಲ್ಮ್ ನೋಡೋದಕ್ಕೂ ಇಷ್ಟ, as long as you are doing justice to the story. There are ble plenty of animation films which are like you know ನನಗೆ ಅದೇ ಹೇಳಿದೆ, ಅವತಾರ್ ಅಂತ ಇಂಗ್ಲೀಷ್ ಫಿಲ್ಮ್ ನೋಡೋದಕ್ಕೂ ಇಷ್ಟ, which is unreal. I don't mind to which is something which is very very real, ನಡೆದಿರೋ ಕಥೆನೂ ನೋಡೋದು. ಆ್ಯಸ್ ಲಾಂಗ್ ಆಸ್ ನೀವು ಜಸ್ಟಿಸ್ ಮಾಡಿದ್ದೀರಾ ಕತೆಗೆ, ನನಗೆ ನೋಡ್ತೀನಿ. ಎಂಥ ಕತೆ ಆದರೂ ನೋಡ್ತೀನಿ. ಅಂದರೆ ಅದು ಮಚ್ಚು ಲಾಂಗು ಅಂತ ಕತೆ ಆದರೂ ನೋಡ್ತೀನಿ, ಅಥವಾ ಕಂಪ್ಲೀಟ್ಲಿ ಅದರಲ್ಲಿ ಏನು ಒಂದಿಬ್ಬರು ಕೂತ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋ ಪಿಕ್ಚರು ನೋಡ್ತೀನಿ. So I don't have a problem. ನನಗೆ ಎಲ್ಲ ರೀತಿ ಕತೆ, as long as they are genuine and they are doing justice to the story, that's all. ನಾನು the same thing with my acting also. As long as it is doing justice, I am ready to do all kinds of roles.
Okay, finally ನಿಮ್ಮ ಒಂದು ನಿರ್ದೇಶನದಲ್ಲಿ ಯಾವ ರೀತಿಯ ಮೂವಿ ಬರಬಹುದು ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡಬಹುದು?
ಗೊತ್ತಿಲ್ಲ,
ಇನ್ನ ಸ್ಟಾರ್ಟ್ ಆಗಿಲ್ವಾ ಸ್ಟೋರಿ ರೈಟಿಂಗ್?
ಆಗಿದೆ ಆಗಿದೆ. ಸೊ ಅದರ ಅಂದರೆ ತುಂಬ ಹರ್ಡಲ್ಸ್ ಎಲ್ಲ ಆಗಿ ಬಂದಿದೆ. ಸೊ ಅದು ಆಗಲಿ, ಅದಾದಾಗ ನಾನು ಅದರ ಬಗ್ಗೆ ಮಾತಾಡ್ತೀನಿ ನಾನು ಡೆಫಿನೆಟ್ ಆಗಿ.
Thank you sir, thank you so much for your time and ಇಷ್ಟೊಂದು ಇನ್ಫಾರ್ಮೇಶನ್ ಕೊಟ್ರಿ, ಇಷ್ಟು ಡಿಸ್ಕಷನ್ ಕೂಡ ಮಾಡಿದ್ವಿ.
so
I think ಬೇಜಾರಾಗಿಲ್ಲ ಅನ್ಕೊಳ್ತೀನಿ.
ಇಲ್ಲಪ್ಪ, definitely
Nothing. How how was the experience about this interview?
definitely very nice, very nice. ನೀವು ಕೇಳಿದ ಪ್ರಶ್ನೆಗಳು ನನಗೂ ಒಂದು ಮಾತಾಡೋ ಅವಕಾಶ ಸಿಕ್ತು. So thank you very much.
Thank you sir, thank you so much.
Thank you.
ಇದಾಗಿತ್ತು ಅಜಿತ್ ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ media bazar.